ಕಲಿಯುಗದ ಶ್ರವಣಕುಮಾರ ಶಿರಸಿಯ ಪ್ರಸನ್ನ. ಹಾಸಿಗೆ ಹಿಡಿದ ತಂದೆ, ತೀರಿ ಹೋದ ತಾಯಿ, ಪ್ರತಿದಿನ ಆರೋಗ್ಯ ಸಮಸ್ಯೆಯ ಜೊತೆಗೆ ಹೋರಾಟ. ವೀಕ್ಷಕರೇ, ನೀವೆಲ್ಲ ಪುರಾಣದ ಕಥೆಯಲ್ಲಿ ತಂದೆ ತಾಯಿಯ ಆಸೆಗಾಗಿ ಬದುಕಿ ಪ್ರಾಣ ಬಿಟ್ಟ ಶ್ರವಣಕುಮಾರನ ಕಥೆಯನ್ನ ಕೇಳಿರ್ತೀರಿ. ಅಂತಹದ್ದೇ ಒಂದು ನೋವಿನ ಕಥೆಯನ್ನ ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ನೆಹರು ನಗರದ ಹುಡುಗ ಪ್ರಸನ್ನ ಜೋಗಳೇಕರನ ಈ ಕಣ್ಣೀರಿನ ಕಥೆಯನ್ನ ನೀವೊಮ್ಮೆ ನೋಡಲೇಬೇಕು. ತಂದೆ ತಾಯಿ ಮಕ್ಕಳನ್ನ ಸಾಕಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಲಿಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾರೆ. ಆದರೆ ದೊಡ್ಡವರಾದ ನಂತರ ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿಸೋ ಮಕ್ಕಳನ್ನ ನೋಡ್ತಾ ಇರೋ ಕಾಲ ಇದು. ತಂದೆ ತಾಯಿಯ ಕೊನೆ ಕಾಲಕ್ಕೆ ಚಿತೆಗೆ ಬೆಂಕಿ ಇಡೋದಕ್ಕೂ ಬರದೇ ಇರೋ ಎಷ್ಟೋ ಜನರನ್ನ ನಾವು ನೋಡಿದ್ದೇವೆ. ಆದರೆ ನಿಜಕ್ಕೂ ಈತನ ರೋಮಾಂಚಕ ಜೀವನದ ಕಥೆಯನ್ನ ನೀವೊಮ್ಮೆ ಕೇಳಲೇಬೇಕು. ಪ್ರಸನ್ನ ಚಿಕ್ಕವನಿದ್ದಾಗಲೇ ಅವನಿಗೆ ಬಂದ ಅದೊಂದು ಕಾಯಿಲೆಯಿಂದ ಆತ ಜೀವನ ಪೂರ್ತಿ ಆರೋಗ್ಯ ಸಮಸ್ಯೆಯಲ್ಲಿಯೇ ಬದುಕುವ ರೀತಿಯಾಗಿದೆ. ಪ್ರತಿನಿತ್ಯ ಅವನು ಟ್ಯಾಬ್ಲೆಟ್ ತಗೊಳ್ಳದೇ ಇದ್ದರೆ ಮರುದಿನ ನಡೆದಾಡೋದು ಕಷ್ಟವಾಗುತ್ತೆ. ಕುಬ್ಜ ದೇಹ, 28 ವಯಸ್ಸಾದರೂ ಚಿಕ್ಕ ಮಕ್ಕಳಂತೆ ಕಾಣುವ ಈತ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಕಾಲುಗಳು ಊದಿಕೊಂಡು ಓಡಾಡಲು ಆಗದ ಪರಿಸ್ಥಿತಿಯಲ್ಲಿ ಜೀವನ ಸಾಗಿಸ್ತಾ ಇದ್ದಾನೆ. ಕೈಕಾಲು ಗಟ್ಟಿ ಇದ್ದು ದುಡಿದು ತಿನ್ನುವವರು ಕಡಿಮೆ. ಆದರೆ ಪ್ರಸನ್ನ ಪ್ರತಿನಿತ್ಯ ಕಡಲೆಕಾಯಿ, ಶೇಂಗಾ, ವಟಾಣಿ ಇತ್ಯಾದಿಗಳನ್ನು ಮಾರಿ ಬಂದ ಹಣದಲ್ಲಿ ತನ್ನ ಕುಟುಂಬವನ್ನು ಸಾಕುತ್ತಾ ಜೊತೆಗೆ ತನ್ನ ಪುಟ್ಟ ತಮ್ಮನನ್ನು ಓದಿಸುತ್ತಾ ಇದ್ದಾನೆ. 8 ವರ್ಷಗಳಿಂದ ಹಾಸಿಗೆ ಹಿಡಿದ ತಂದೆ, ತಾಯಿ ಇಲ್ಲದ ತಬ್ಬಲಿ ಈ ಪ್ರಸನ್ನ. ಗಾರೆ ಕೆಲಸ ಮಾಡುವಾಗ ತಲೆಗೆ ತೀವ್ರ ಹೊಡೆತ ಬಿದ್ದು ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿ ಸತತವಾಗಿ 8 ವರ್ಷದಿಂದ ಈತನ ತಂದೆ ಹಾಸಿಗೆಯಲ್ಲೇ ಇದ್ದಾರೆ. ನಿತ್ಯ ಕರ್ಮ ಮಾಡಲು ಇನ್ನೊಬ್ಬರ ಸಹಾಯ ಬೇಕು.
ಇದು 8ನೇ ವರ್ಷ ನಡೀತದೆ. ಮತ್ತು ಬ್ರೈನ್ ಹ್ಯಾಮರೇಜ್ ಅಂತ ಹೇಳಿದ್ದಾರೆ. ಇಲ್ಲಿಂದ ಅಲ್ಲಿ ತನಕ ನಡೀಲಿಕ್ಕಾಗೋದಿಲ್ಲ.
ಯಾರನ್ನು ಮಂತವ್ರು ಯಾರು ಏನಾರು ಕೊಟ್ಟರೆ ಜೀವನ, ಇಲ್ಲರ ಜೀವನ ಇಲ್ಲ. ಪರಿಸ್ಥಿತಿ ಭಾಳ ತೊಂದರೆ ಇದೆ ರೀ.
ಹಾ.
ಭಾಳ ಅಂದ್ರೆ ಸಿಕ್ಕಾಪಟ್ಟೆ ತೊಂದರೆ ಇದೆ, ಹೇಳೋಕ್ಕಾಗೋದಿಲ್ಲ. ಎರಡು ಮಕ್ಕಳು ಸಣ್ಣ ಸಣ್ಣವರು, ಇವ ಒಬ್ಬ ದುಡಿಬೇಕು ಆಗ್ಬೇಕು. ಮತ್ತೆ ಕರ್ಮಗಳಿಗೆ ಅವರೆಲ್ಲ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಹಾ.
ಒಂದೊಂದು ಸರ್ತಿ ನಾನು ಸ್ವಲ್ಪ ಆರಾಮಾದರೆ ನಾನು ಹೋಗ್ತೇನೆ ಊಟ ಹಿಡ್ಕೊಂಡು, ಇಲ್ಲಾಂದ್ರೆ ಏನು ಮಾಡ್ಲಿಕ್ಕೆ ಬರಲ್ಲ. ಅವ್ರ ಮೇಲೆ ಇದು ಅವಲಂಬನೆ ಮಾಡ್ಕೊಳ್ಳೋದು.
ಸಾರ್ವಜನಿಕರಿಂದ ಏನ್ ಕೇಳಲಿಕ್ಕೆ ಇಷ್ಟಪಡ್ತೀರಾ ಈಗ ಸಹಾಯ?
ಏನೋಪ್ಪ ಅವ್ರಿಗೆ ತಿಳಿದಿದ್ದು ಒಂದು ಹಣದ ವ್ಯವಸ್ಥೆ ಮಾಡಿಕೊಟ್ರೆ ಸಾಕು, ಅವ್ರು ತಿಳಿದಂಗೆ.
ಹಾ.
ನಾವೇನು ಜಾಸ್ತಿ ಹೇಳಂಗಿಲ್ಲ, ಅವ್ರು ಎಷ್ಟು ಪ್ರೀತಿಯಿಂದ ಕೊಡ್ತಾರೆ 10 ಪೈಸೆ ಬೇಕಾರಾಗಲಿ.
ಇಂತಹ ಪರಿಸ್ಥಿತಿಯಲ್ಲಿ ತನ್ನ ಎಲ್ಲ ಕಷ್ಟಗಳನ್ನು ಸಾಮಾಜಿಕ ಹೋರಾಟಗಾರ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬಿಜೆಪಿ ರೈತ ಮೋರ್ಚಾದ ಅನಂತಮೂರ್ತಿ ಹೆಗಡೆ ಅವರನ್ನ ಭೇಟಿಯಾಗಿ ನೋವನ್ನ ಹೇಳಿಕೊಳ್ತಾನೆ.
ಮನ್ಸಿಗೆ ಮನ್ಸಿಗೆ ಬೇಜಾರ, ಯಾಕಂದ್ರೆ ನಾವು ಸಣ್ಣಿರ್ತ ಕೂಲಿ ಮಾಡಿ ಮಕ್ಳಿಗೆ ಸಾಕಿ ಮಕ್ಕಳು ವಯಸ್ಸಿಗೆ ಬರಬರ ಹತ್ತತ್ರ ಅವ್ರ ಕೈಕಾಲಿಗೆಲ್ಲ ಹಿಂಗೆ ಆಯ್ತಂದ್ರೆ ಭಾಳ ತೊಂದರೆ ಆಗ್ತದೆ ಸರ್.
ಹ್ಮ್ ಹ್ಮ್ ಅವಂಗೂ ಕಾಲ ಬಾತ್ ಹೋಗಿದೆ ಮಗನಿಗೂ.
ಹ್ಞೂ ಸರ್, ಕಾಲೆಲ್ಲ ಬಾತು ಹೋಗಿದೆ.
ಹೌದು ಸರ್,
ನೋಡಿ, ಕಾಲು ಬಾತ್ ಹೋಗಿದೆ ಅವನಿಗೆ.
ಹೌದು ಸರ್, ನಡೀಲಿಕ್ಕೆ ಆಗೋದಿಲ್ಲ.
ಇಲ್ಲ ಸರ್, ನಡಿಲಿಕ್ಕೆ ಮಾತ್ರೆ ತಿಂದಿಲ್ಲ ಅಂದರೆ ಸಿಕ್ಕಾಪಟ್ಟೆ ಬಾಯ್ತದೆ.
ಹ್ಮ್
ಕೈ ಕುತ್ತಿಗೆ ಎಲ್ಲ ಇದು ಬ್ಲಾಕ್ ಆಗ್ತದೆ ಸರ್ ಮಾತ್ರೆ ತಿಂದಿಲ್ಲ.
ಹ್ಮ್
ಕಡೆ ಇಕೋಸ್ಪ್ರಿನ್ ಮಾತ್ರ ತಿಂತಾಯಿದ್ದೆ ಸರ್.
ಹ್ಮ್ ಇಕೋಸ್ಪ್ರಿನ್ ತಗೋತಾ ಇದೆ.
ಹ್ಞೂ ಸರ್, ಇಕೋಸ್ಪ್ರಿನ್ ತೊಗೊತಿದ್ದೆ ರಕ್ತ ತೆಳುವಾಗ್ಲಿಕ್ಕೆ. ಅದು ತಿಂದಿಲ್ಲ ಅಂದರೆ ರಕ್ತ ಎಲ್ಲ ದಪ್ಪ ಆಗ್ತದೆ ಸರ್.
ಹ್ಮ್.
ಸ್ವತಃ ಅನಂತಮೂರ್ತಿ ಹೆಗಡೆ ಅವರೇ ಪ್ರಸನ್ನನ ಮನೆಗೆ ಭೇಟಿ ಮಾಡಿ ಆರ್ಥಿಕ ಸಂಕಷ್ಟದಲ್ಲಿ ಇದ್ದ ಕುಟುಂಬಕ್ಕೆ ಧನ ಸಹಾಯ ಮಾಡಿರುವುದರ ಜೊತೆಗೆ ಮತ್ತೆ ಮುಂದೆ ಸಹಾಯ ಮಾಡುವುದಾಗಿ ಅನಂತಮೂರ್ತಿ ಹೆಗಡೆ ಭರವಸೆ ನೀಡಿದ್ದಾರೆ.
ಸಹಾಯ ಮಾಡ್ತೇನೆ, ಆಮೇಲೆ ಹೇಳ್ತೇನೆ ಎಲ್ಲರಿಗೂ, ಈ ಥರ ಪ್ರಸನ್ನ ಅಂತ ಒಬ್ಬನಿದ್ದಾನೆ, ಅವನು ಯಾರಾದರೂ ನೀವು ಸಹಾಯ ಮಾಡೋರಿದ್ರೆ ಮಾಡಿ, ನಾನು ಜನರಿಗೂ ಹೇಳ್ತೇನೆ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ, ಆಯಿತಾ?
ಹಾಂ ಸರ್. ಹಾಂ. ಹಾಂ. ಹ್ಞೂ ಸರ್. ಅಡ್ಡಿಲ್ಲ ಸರ್. ಹ್ಞೂ ಸರ್. ಹಾಂ ಸರ್.
ಹಾಂ, ನಮ್ಮ ಟ್ರಸ್ಟಿಂದ ಒಂದು ಚಿಕ್ಕದೊಂದು ಸಹಾಯ.
ಹಾಂ. ಹ್ಞೂ ಸರ್. ಹಾಂ.
ಎಲ್ಲರೂ ತಮ್ಮ ಕೇಳ್ಕೊಳ್ತಾ ಇದ್ದೇನೆ, ಈ ಪ್ರಸನ್ನಗೋಸ್ಕರ ತಾವೇನಾದರೂ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಂದ್ರೆ ತಮ್ಮ ಕೈಲಾದಂತಹ ಸಹಾಯ ಮಾಡಿ. ಇವನಿಗೂ ಮತ್ತು ಇವನ ತಂದೆಗೂ ಕೂಡ ಆದಷ್ಟು ಶೀಘ್ರವಾಗಿ ಭಗವಂತ ಒಳ್ಳೆಯ ಆರೋಗ್ಯವನ್ನ ಆಯುಷನ್ನು ಕೊಟ್ಟು ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ದೇವರ ಕೇಳ್ಕೊಳ್ತೇನೆ.
ತನ್ನ ಎಲ್ಲ ನೋವುಗಳನ್ನು Vishwambhara TV ಜೊತೆ ಹಂಚಿಕೊಂಡ ಪ್ರಸನ್ನ ತನ್ನ ಕಷ್ಟಕ್ಕೆ ಸಹಾಯ ಮಾಡಿ ಎಂದು ಸಾರ್ವಜನಿಕರ ಕೈಯಲ್ಲಿ ಸಹಾಯ ಕೇಳಿದ್ದಾನೆ.
ನಾನು ಸುಮಾರು 15 ವರ್ಷದಿಂದ ನಾನು 15-20 ವರ್ಷದಿಂದ ಕಡಲೆ ವ್ಯಾಪಾರ ಮಾಡ್ತಾಯಿದ್ದೀನಿ. ನಮ್ಮ ತಂದೆಗೆ ಹುಷಾರಿಲ್ಲ, ನನಗೂ ಹುಷಾರಿಲ್ಲ ಭಾಳ. ನಾನು ಮೆಡಿಷನ್ ತಿಂದರೆ ಆರಾಮಿರ್ತೀನಿ, ಇಲ್ಲಾಂದರೆ ಹಾಸಿಗೆ ಹಾಸ್ತೀನಿ. ಮನೆ ಭಾಳ ಪ್ರಾಬ್ಲಮ್ ಉಂಟು. ಕಡಲೆ ಮಾರಿದ್ರೆ ನಮ್ಮ ಜೀವನ ನಡಿತೈತಿ, ಇಲ್ಲಾಂದರೆ ಇಲ್ಲ. ನಾವು ತುಂಬ ಕಷ್ಟದಲ್ಲಿದ್ದೀವಿ. ಅನಂತಮೂರ್ತಿ ಸರ್ ನಮಗೆ ಕರೆದ ತಕ್ಷಣ ನಮಗೆ ಬಂದು ಹೆಲ್ಪ್ ಮಾಡಿದ್ರು.
ತಂದೆಯವರಿಗೂ ಭಾಳ ಹುಷಾರಿಲ್ಲ. ಅನಂತಮೂರ್ತಿ ಸರ್ ಮತ್ತು ಸಹಾಯ ಬೇಕಾದ್ರೆ ಕೇಳು ಅಂತ ಹೇಳಿದ್ದಾರೆ. ಏನಾದ್ರು ಕಷ್ಟ ಇದ್ದರೆ. ತಮ್ಮಲ್ಲಿ ಸಾರ್ವಜನಿಕರಲ್ಲಿ ನಾ ಕೇಳೋದೇನೆಂದರೆ, ನಮ್ಗೆ ಕಷ್ಟ ಉಂಟಂತ ಹೇಳಿ ನಿಮ್ಮಲ್ಲಿ ಏನಾದರೂ ಧನ ಸಹಾಯ ಮಾಡೋದಿದ್ರೆ ಯಾರು ಮಾಡಿ ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ವೀಕ್ಷಕ ಮಹಾಪ್ರಭುಗಳೇ, ನಿಮ್ಮ ಕೈಯಲ್ಲಿ ಆದಷ್ಟು ಪ್ರಸನ್ನನಿಗೆ ಆರ್ಥಿಕ ಸಹಾಯ ಮಾಡಿ. ಜೊತೆಗೆ ಆತನಿಗೆ ಬದುಕಿನ ಮೇಲೆ ಭರವಸೆ ಮೂಡಲಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರಿಗೆ ಕರೆ ಮಾಡಿ ನೀವು ನೇರವಾಗಿ ಪ್ರಸನ್ನನಿಗೆ ಆರ್ಥಿಕ ಸಹಾಯ ಮಾಡಬಹುದು. ಈ ಬಡ ಕುಟುಂಬಕ್ಕೆ ಸರ್ಕಾರದ ಸಹಾಯದ ಅವಶ್ಯಕತೆ ಕೂಡ ಇದೆ. ಈತನ ಎಲ್ಲ ಆರೋಗ್ಯ ಸಮಸ್ಯೆಗಳು ಆದಷ್ಟು ಬೇಗ ದೂರವಾಗಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸೋಣ. ಧನ್ಯವಾದಗಳೊಂದಿಗೆ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Vishwambhara TV.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.